ಉತ್ತರ ಕರ್ನಾಟಕ ಭಾಷೆ ಶೈಲಿಯಲ್ಲಿ ಮಾತಾಡ್ಲಿಕ್ಕತ್ತಾರೆ ಅಂತ ನೀವು ಅಂದ್ಕೊಂಡ್ರೆ ಬೇಕು ಬೇಕು ಅಂತಲೇ ಪ್ರಾಕ್ಟೀಸ್ ಮಾಡಿ ಈಗ ಮಾತಾಡೋಕ್ಕೆ ಶುರು ಮಾಡೀನ್ರಿ. ಅವರೊಂದು ವಿಡಿಯೋ ಹಾಕಿದ್ರೆ ಮಿಲಿಯನ್ಸ್ ಗಟ್ಟಲೆ ವ್ಯೂ ಆಗುತ್ತೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಕಣ್ಣಿಗೆ ಕಾಣದ ದೇವರಲ್ಲಿ ಭಕ್ತಿನ ಇಟ್ಟಿರುವಾಗ.
ಗೆದೆಯಬೇಕು ಮಗಳ. ನಿನ್ನನ್ನು ನಾ ಕಂಡ ವೇಳೆ.
ಅಮ್ಮನಿಗೆ ಮಗ ತುಂಬ ಪಂಚಪ್ರಾಣ, ಮಗನಿಗೆ ಅಮ್ಮ ತುಂಬ ಇಷ್ಟ.
ಕಷ್ಟದಾಗ ಹತ್ಕೊಂತ ಹುಟ್ಟಿದ ಮಕ್ಕಳ್ರಿ. ಇವನು ಕಪ್ಪಗೆ ಒಂಥರ ಕುಳ್ಳಿಗೆ ಇದ್ದನ್ರಿ.
ಕುಳ್ಳಿಗೆ. ಹಾಂ,
ಈ ನನ್ನ ಮಗ ಹಿಂಗೆ ಆ್ಯಕ್ಟಿವ್ ಅಕ್ಕ ನನಗೆ ಗೊತ್ತಿರ್ಲಿಲ್ಲ ರೀ.
ನೈನ್ತಲ್ಲಿ ನಮ್ಮನ್ನ ಲವ್ ಮಾಡಿದ್ದು, ನಾನೇ ಮೀಡಿಯೇಟರ್ ಅದಕ್ಕೆ.
ಓ ನಿಮ್ಮ ಕ್ಲಾಸ್ಮೇಟ್ನ?
ಬರೀ ಇಂಥದೆಯಾ?
ಓ ನಿಮ್ಮಿಬ್ರದ್ದು ಅಣ್ಣ ತಮ್ಮಂದ್ರೆ ಇಬ್ರದ್ದು ಲವ್ ಸ್ಟೋರಿನಾ?
ಲವ್ ಸ್ಟೋರಿ
ಈಗ ಅಣ್ಣನ ಲವ್ ಸ್ಟೋರಿಗೆ ನೀವು ಕಾರಣ.
ನಾನು ಕಾರಣ, ನನ್ನ ಲವ್ ಸ್ಟೋರಿನಿಗೆ ನಮ್ಮ ಅಮ್ಮನೇ ಕಾರಣ. ಇನ್ಬಾಕ್ಸಲ್ಲಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕ್ದ. ಯಾಕಪ್ಪ ಮೆಸೇಜ್ ಹಾಕ್, ನನ್ನ ಮೇಲೆ ಏನು ಕೋಪ ನಿನಗೆ? ಅಣ್ಣ ನೀನು ಚೆನ್ನಾಗಿ ಮೆಸೇಜ್ ಹಾಕಿದ್ರೆ ರಿಪ್ಲೈ ಮಾಡಿಲ್ಲ, ಅದಕ್ಕೆ ಹಿಂಗೆ ಹಾಕ್ದಾನ, ದಯವಿಟ್ಟು ಕ್ಷಮಿಸೋಣ.
ಪಿಜ್ಜಾ ಅಂದ್ರೆ ಏನು?
ಪಿಜ್ಜಾ ಅಂದ್ರೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಚಪಾತಿ ಮಾಡಿ ಕೊಡು
ಹಿಟ್ಟಾಕಿ ಕೊಡ್ತಾರೆ.
ಅಷ್ಟೇ.
8 ಮದುವೆ ಮಾಡಿದಾಳಮ್ಮ ಇಲ್ಲಿವರೆಗೂ.
ಈ ಹೋಟೆಲ್ ಬಿಸ್ನೆಸ್ ಯಾರು ಶುರು ಮಾಡಿದ್ದು?
ನಮ್ಮ ಹಿರಿಯರಿಂದ ಇತ್ತು ರೀ ಹೋಟೆಲ್.
ಹಾಂ, ಓಕೆ.
ಎಲ್ಲರೂ ಹಾಳು ಮಾಡಿಬಿಟ್ಟಿದ್ರು. ನಾವು ಎಲ್ಲಾರು ಅನ್ನೋರು, ಹುಡುಗನ್ ನೀನು ಗಣಸು ಮಾಡಂಗಿಲ್ಲ, ನಿನ್ನ ಜೊತೆ ಕುಡಿಯೋ ಅಡುಗೆ ಮಾಡ್ತಿ.
ಎಲ್ಲಿಗೆ ಸುಮ್ಮಟೋಗ್ಬಿಡದ?
ಎಲ್ಲಿ ಹೋಗ್ತಿದ್ರು ಗೊತ್ತಿಲ್ಲ ರೀ. ಹೋಗ್ಬಿಡು. ಪ್ರೀತಿಲ ಕಾಪಿ ಮಾಡಿಕೊಟ್ವಿ ಅಂದ್ರೆ ನಿಮ್ಮ ಅಮ್ಮ ಆದ್ರೆ ಏನೋ ಮಾಡಿಸಿ ಹಾಕ್ಯಾಳ. 20 ವರ್ಷ ಆತ್ರ ನಾವು ಇವ್ರ ಮದುವೆಯಾಗಿ 32 ವರ್ಷ. ಇನ್ನೂ ನಮ್ಮನ್ನ ಇನ್ನೂ ಟೆಸ್ಟ್ ಮಾಡ್ತೀವಿ ಅಂದರೆ ಬೇಜಾರಾಗಂಗಿಲ್ಲ.
ಮತ್ತು ಇವನ್ ಯಾಕೆ ಬೆಂಗಳೂರು ಕಳಿಸ್ಬಿಟ್ರಿ?
ನೀನೇ ಎಲ್ಲ ಮುಂದೆ ಅಂತ ಮಾಡಿದ್ದು. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ 2 ದಿನ ಅರೆಸ್ಟ್ ಮಾಡಿದ್ರು. ಸ್ವಲ್ಪ ದುಡ್ಡಿಂದ ಅಹಂಕಾರ ಆಯ್ತು. ಅಮ್ಮ ನಿಂಗೆ ರೊಕ್ಕ ಬೇಕಾದ್ರೆ ಕೊಡ್ತೀನಿ, ನಾ ಬರಂಗಿಲ್ಲ, ನೀ ಮಾಡ್ಕೋ.
ನಿಂತರ್ದಿಲ್ಲ.
ಹಿಂಗೆ ಕುತ್ಕೊಂಡ್ರೆ ಬೆನ್ನೆಲ್ಲ ಗುಳ್ಳೆ, ಮೈಕೈ ಎಲ್ಲ ಗುಳ್ಳೆ, ಆಫೀಸಲ್ಲಿ ಕುಷ್ಠರೋಗ ಬಂದಿದೆ ಅಂದ್ಬಿಟ್ರೆ ನನಗೆ.
ದೊಡ್ಡ ಸೊಸೆಗೆ ಮಕ್ಕಳಾಗಲ್ಲ.
ನಮ್ಮಮ್ಮ ಇಲ್ಲ ನಾನೇ ಹೋಗ್ತೀನಿ, ಹೋಗಿ ನಿಮ್ಮ ಅಣ್ಣನ ಹೊಟ್ಟೆ ಹುಟ್ಟಿ ಬರ್ತೀನಿ.
ಇದನ್ನೊಂದು ನಡ್ಸ್ಕೊಳ್ಬೇಕು, ಏನು ಮಾಡ್ಬೇಕು? ಒಟ್ಟು ಒಂದು ನಿನ್ನ ಮಗ.